ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆ ವತಿಯಿಂದ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭ. ಹೌದು, ಚಿತ್ರದುರ್ಗ ನಗರದ ಪತ್ರಿಕಾ ಭವನದಲ್ಲಿ ಚಿನ್ಮುಲಾದ್ರಿ ಸಾಹಿತ್ಯ ವೇದಿಕೆ ವತಿಯಿಂದ ಹದಿನೆಂಟನೇ ವರ್ಷದ ವಾರ್ಷಿಕೋತ್ಸವವನ್ನು ಉದ್ಘಾಟಿಸಿ ನೀರೆರೆಸುವ ಮೂಲಕ ರೆಹಮತ್ ಉಲ್ಲಾ ಅವರು ಮಾತನಾಡಿದರು. ಸಾಹಿತ್ಯ ಎನ್ನುವುದು ಯಾರ ಸ್ವತ್ತಲ್ಲ. ಸಾಹಿತ್ಯದ ಅಭಿರುಚಿಯನ್ನ ತಿಳಿದು ಇಂದಿನ ಯುವ ಪೀಳಿಗೆ ಕನ್ನಡ ನಾಡು ನುಡಿ, ಕನ್ನಡ ಸಂಸ್ಕೃತಿಯ ಅನುಕರಣೆಯಾಗಿ ಸಾಹಿತ್ಯದ ರುಚಿಯನ್ನ ಸವಿಬೇಕು. ಅಂದಾಗಲೇ ಮಾತ್ರ ಸಾಹಿತ್ಯದ ಹಿನ್ನೆಲೆ ಸಮಾಜಕ್ಕೆ ತೋರಿಸಲು ಸಾಧ್ಯ. ಎಷ್ಟೋ ಸಾಹಿತಿಗಳು ನಮ್ಮ ಕನ್ನಡ ನೆಲದಲ್ಲಿ ಬೆಳೆದು ರಾಷ್ಟ್ರ ಮಟ್ಟದವರೆಗೆ ಹೆಮ್ಮೆ ತರುವಂತ ಸಾಹಿತ್ಯ ರಚಿಸಿ ಇಂದಿನ ಯುವ ಪೀಳಿಗೆಗೆ ನಾಂದಿದೀಪವಾಗಿದ್ದಾರೆ ಅಂತ ತಿಳಿಸಿದರು. ಈ ವೇಳೆ ವಾರ್ಷಿಕೋತ್ಸವ ಪ್ರಶಸ್ತಿಯನ್ನ ಚಿನ್ಮುಲಾದ್ರಿ ಸಿರಿ ಶಿಕ್ಷಕ ಪ್ರಶಸ್ತಿಯನ್ನ ಡಾಕ್ಟರ್ ಎಚ್ ಎಸ್ ಶಫಿಯುಲ್ಲಾರವರಿಗೆ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. Mounesh Achar, N K S T four news bureau, Challakere.
ಗಣ್ಯ ವ್ಯಕ್ತಿಗಳೇ, ಇಲ್ಲಿ ನೆರೆದಂತಹ ಸಾಹಿತ್ಯದ ಪಂಡಿತರೇ, ನಾನೊಬ್ಬ ಅಡ್ವೊಕೇಟು. ನಿಮ್ಮ ಮುಂದೆ ನಾನು ಸಾಹಿತ್ಯದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ ನಿಮ್ಮಂತಹ ಪರಿಣಿತರ ಮುಂದೆ ನಾನು ಮಾತಾಡೋದು ಅಷ್ಟು ಸೂಕ್ತ ಅಲ್ಲ ಅಂತ ನನ್ನ ಅನಿಸಿಕೆ. ಆದರೂ ಸಹ ಉದ್ಘಾಟನೆ ಮಾಡಿದ ಮೇಲೆ ಒಂದು ನಾಲ್ಕೈದು ಮಾತಾಡಿದರೆ ಹೌದಪ್ಪ ಅಂತ ಏನಾದರೂ ಕೂಡ ಇರಬೇಕು. ದಯಾ ಮೇಡಮ್ ಅವರು ಹೇಳಿದ ಹಾಗೆ ಕುಟ್ಟಿಶ್ ಅವರು ಅಧ್ಯಕ್ಷರಾದ ನಂತರ ದಯಾ ಮೇಡಮ್ ಅವರಿಗೆ ಒಂದು ನಾನು ಒಂದ್ಸರಿ ಮಾತು ಕೇಳಿದೆ, ಮೇಡಮ್ ಅವರೇ ನಾನು ಮುಸ್ಲಿಮ್ಸ್ ಆಗ್ತೀನಿ, ಶಫೀಲ್ ಅವರು ಕೂಡ ಮುಸ್ಲಿಮ್ಸ್ ಆಗ್ತಾರೆ, ದಯವಿಟ್ಟು ನನಗೆ ಯಾವುದೇ ರೀತಿಯಾದ ಪೋಸ್ಟಿಂಗ್ ಬೇಡ, ಕುಟೀಶ ಒಬ್ಬರೇ ಅಧ್ಯಕ್ಷರಾಗಲಿ ಅಂತ ಹೇಳಿದಾಗ ಅವರೊಂದು ಮಾತು ಹೇಳಿದ್ರು, ನಿಸಾರ್ ಅಹಮದ್ ಮುಸ್ಲಿಮ್ಸು ಮುಸ್ಲಿಮ್ಸ್ ಅಂತ ಹೇಳ್ಬಿಟ್ಟು ಯಾರಾದರೂ ಕೂಡ ಕನ್ಸಿಡರ್ ಮಾಡ್ತಾರೇನೋ, ಇದಕ್ಕೂ ಸಾಹಿತ್ಯಗೂ ಮತ್ತೆ ಜಾತಿಗೂ ಯಾವುದೇ, ನಾವೆಲ್ಲ ಈ ಸಾಹಿತ್ಯದ ಬಗ್ಗೆ ಹೋರಾಡಬೇಕು, ಸಾಹಿತ್ಯದ ಬಗ್ಗೆ ನಾವು ಮಾಡಬೇಕು ಅಂತ ಹೇಳಿ ನಾನು ಮಾತನ್ನು.
ಕೂಡ ಸಹಕರಿಸಿ ಇದನ್ನ ಯಶಸ್ವಿಗೊಳಿಸಿದ್ದೀರಾ. ನಮ್ಮ ವೇದಿಕೆಯ ಹಲವಾರು ಪದಾಧಿಕಾರಿಗಳು ಯಾವುದೇ ಒಂದು ಕೆಲಸವನ್ನ ನಾವು ಹೇಳಿದ್ರು ಕೂಡ ನಮಗೆ ಹಮ್ಮು ಬಿಮ್ಮಿಲ್ಲದೆ ಅದನ್ನ ನಮ್ಮ ನಮ್ಮ ಮನೆಯ ಕೆಲಸ ಅಂತ ಹೇಳ್ಬಿಟ್ಟು ಅತ್ಯಂತ ಜವಾಬ್ದಾರಿಯಿಂದ ಮಾಡಿದ್ದಾರೆ. ನಮ್ಮ ವೇದಿಕೆಯಲ್ಲಿ ನಿಜಕ್ಕೂ ಕೂಡ ಒಳ್ಳೊಳ್ಳೆ ಆ, ಹುದ್ದೆಯಲ್ಲಿ ಇರ್ತಕ್ಕಂಥವ್ರು ಇದ್ದಾರೆ, ಡಾಕ್ಟರ್ ಇದ್ದಾರೆ, ಉಪನ್ಯಾಸಕರಿದ್ದಾರೆ, ಪ್ರಿನ್ಸಿಪಾಲ್ ಇದ್ದಾರೆ, ಟೀಚರ್ಸ್ ಇದ್ದಾರೆ. ಆ, ನಿಜಕ್ಕೂ ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಶಿವಾನಂದ ಅವರು, ಅವರು ಲೆಕ್ಚರರ್, ಪಾಪ ಚೇರ್ಗಳು ಬೇಕಂದ್ರೆ ಕೆಳಗಡೆಯಿಂದ ಹೋಗಿ ಎತ್ಕೊಂಡು ಮಾಡುತ್ತಾರೆ. ನಮ್ಮ ಸಿದ್ದರಾಮ್ ಅವರು, ನಮ್ಮ ಶಿವಮೂರ್ತಿ ಸರ್, ಮುದ್ದುರಾಜ್ ಸರ್, ಮತ್ತೆ ನಮ್ಮ ಅತ್ತೆ ಸರ್, ನಮ್ಮ ನವೀನ್ ಸರ್, ನಮ್ಮ ಸತೀಶ್ ಸರ್, ನಮ್ಮ ಶಿವರುದ್ರಪ್ಪ ಸರ್, ಜಯದೇವ ಸರ್.
ಹಾಗೆ ನನಗೆ ಆಮೇಲೆ ಉಳಿದಿದ್ದು ಕುಟಿ ಸರ್, ಯಾಕೆಂದ್ರೆ ಅವ್ರು ತುಂಬಾ ಪ್ರೋಗ್ರಾಮ್ಗೆ ಅಟೆಂಡ್ ಆಗ್ತಾರೆ, ಎಲ್ಲರ ಒಂದು ಆತ್ಮೀಯತೆ ಗಳಿಸಿದ್ದಾರೆ ಅವರು. ಅಜಾತ ಶತ್ರು ಕೂಡ ಅವರು ಕುಟಿ ಸರ್. ಮತ್ತೆ ಅವರು ಫಸ್ಟ್ ಅವ್ರನ್ನ ಅಧ್ಯಕ್ಷತೆ ಮಾಡಿದಾಗ ಕೆಲವರು ಕೇಳಿದ್ರು, ಮೇಡಮ್ ಅವ್ರನ್ನ ಅಧ್ಯಕ್ಷತೆ ಮಾಡಿದ್ರು ಇನ್ನೆಲ್ಲ ಸ್ಟೇಜ್ ಮೇಲೆ ಬರೀ ಮುಸ್ಲಿಮ್ನವ್ರು ಕೂತಿರ್ತಾರೆ, ಆ ನಿರೂಪಣೆಗಾರರು ವಂದನಾರ್ಪಣೆ ಎಲ್ಲ ಮುಸ್ಲಿಮೇ ಆಗಿರ್ತಾರೆ, ಮುಗೀತು ನಮ್ಮ ಕತೆ. ಹಾ ನೋಡಿ ಮೇಡಮ್ ಇನ್ನೂ ಯೋಚನೆ ಮಾಡಿ ಅಂದ್ರು. ಅಲ್ಲ, ಅವರು ಅಧ್ಯಕ್ಷತೆ ಅಷ್ಟೇ, ಅದ್ರ ಬಿ ಕೆ ಆರ್ ಮುಸ್ಲಿಮು, ಎಲ್ಲರೂ ಮುಸ್ಲಿಮು, ಹೆಲ್ಪ್ ಮಾಡೋರು ಮುಸ್ಲಿಮು, ಅಧ್ಯಕ್ಷರು ಮುಸ್ಲಿಮು. ನಮ್ಮ ಕತೆ ಏನ್ ಮೇಡಮ್, ನಾವು ಕೇಳ್ಕೋಬೇಕಾ, ನಮ್ಗೊಂದು ಅವಕಾಶ ಕೊಡಿ. ನಾನು ಹೇಳಿದೆ, ಎರಡು ಪ್ರೋಗ್ರಾಮ್ ಆಗ್ಲಿ, ನಿಮ್ ನೀವು ಅಂದ್ಕೊಂಡಂಗೆ ಆದ್ರೆ ಖಂಡಿತ ಕುಟೀಶ್ ಅವ್ರು ತೆಗೆದು ನಿಮ್ಮನ್ನೇ ಮಾಡ್ತೀನಿ ಅಧ್ಯಕ್ಷತೆ ಅಂತ ಹೇಳಿದ್ದೆ ಅವ್ರು. ಯಾಕೆಂದ್ರೆ.
ಹಗಲಿರುಳು ನೆರಳಂತೆ ತಲೆಕಾಯ್ದು ಕಾಪಾಡಿ ಜಯವ ತಂದಿಟ್ಟ ಆ ಯದುನಂದನ, ಅವನಿಲ್ಲದೆ ಬಂದ ನೀನು ತೃಣಕ್ಕೆ ಸಮಾನ. ಆ, ಆ.
ನಾ ಅಸಹಾಯ ಶೂರ, ನಾ ಅಕ್ಷೀಣ ಬಲನೋ, ಹರನೊಡನೆ ಹೋರಾಡಿ ಪಾಶುಪತವಂ ಪಡೆದವನು, ಆ ಗೃಹಗಳೆದುರಾದ ಹರಿಗಳನ್ನು ನಿಗ್ರಹಿಸ ವ್ಯಾಘ್ರನಿವನೋ ಉಗ್ರ ಪ್ರತಾಪಿ.
ಓಹೋ, ಉಗ್ರ ಪ್ರತಾಪ. ಆ? ಸಭೆಯೊಳಗೆ ದ್ರೌಪದಿಯ ಸೀರೆಯನ್ನು ಸೆಳೆವ, ಎಲ್ಲಿ ಅಡಗಿತ್ತೋ ನಿನ್ನ ಶೌರ್ಯ.